ಎಲ್ರಿಗೂ ನಮಸ್ಕಾರ. ಈಗ ಟೈಮ್ 11 ಗಂಟೆ ಆಗಿ ಹೋಗೈತೆ. ಇಲ್ಲೊಬ್ರು ಅನ್ನಾರ ಮನ್ಯಾಗ ವೈಪರ್ ಹಾವು ಬಂದೈತೆ, ರಸಲ್ ವೈಪರ್ ಅಂತಾರೆ. ಏನ್ರ ನಿಮ್ಮ ಹೆಸರು?
ಮಲ್ಲು ದೊಡ್ಡ ಬನ್ನಿ.
ಮಲ್ಲು ದೊಡ್ಡ ಮನೆ ಅಣ್ಣವ್ರ ಅನ್ನಾರ ಮನ್ಯಾಗ ಹಾವು ಬಂದೈತೆ, ಹಿಡಿಯಾಕ ಬಂದೇವೆ. ಇವತ್ತು ಹಿಡಿಯೋದಿದ ಮೂರನೇ ಹಾವ.
ಗಟ್ಟಿ ಬಿಟ್ರಿ ಸರ್.
ಕೊಡ್ತಾರ.
ಸರ್, ಆ ಕಡೆ ಬರ್ರಿ, ಆ ಕಡೆ.
ಒಳಗಡೆ ಯಾರ್ದಾರ್ರಿ?
ಹ್ಞೂ ರೀ.
ಹೆಂಗ ಸಿಗೊಂಡ್ರಿ?
ಹಿಂಗೆ ಅಲ್ಲಿ ಗೇಟ್ ಐತಿ ಸರ್.
ಒಳಗಡೆ ಒಬ್ರು ಯಾರು ಅದಾರಲ್ರಿ?
ಅದಾರ ಸರ್. ಸರ್, ನಮ್ಮ ಬ್ರೇಕ್ ರಿಪೇರಿ ಮಾಡಕ್ಕೆ ಅವ್ರು ಅದನ್ನ ಹಾವು ಮಿಸ್ಗಾಡಲ್ಲ.
ಬಾಕ್ಸ್ ಬೇಡ, ಅದೇನು ಸ್ಟಿಕ್ ಸರಿ ಅಕ್ಕ, ನೀವು ವಿಡಿಯೋ ನೋಡ್ಕೊತಿದ್ರೆ ಕ್ಯಾಮ್ರಾ ನೋಡ್ರತ್ತ.
ಹ್ಞೂ ರೀ.
ಬ್ಯಾಟ್ರಿ ಕರೆಕ್ಟ್ ಆಗಿರ್ತದೆ ಸಾಕು. ಎಲ್ಲಿ ಕರೆಕ್ಟ್ ಆಗಿರ್ತದೆ?
ಬರೀ.
ಇದು ಬಾಕ್ಸ್ ಬೇಡ ಆಗೈತಿ. ಇದು ಬ್ಯಾಟ್ರಿ ಸಿಗ ನೋಡ್ರಿ ಅದಕ್ಕೆ.
ಹಾಂ ಹಾಂ ಹಾಂ.
ಇದು ಬ್ಯಾಟ್ರಿ ಸಿಗ ನೋಡ್ರಿ.
ಸರ್, ವೈಪರ್ ಐತಿ, ವೈಪರ್ ಐತಿ, ಗಪ್ಪ ಬಾಲ್.
ಹೌದು ಸರ್.
ಗಾಡಿಗೆ ಹಚ್ಚಿ ಬ್ಯಾಟ್ರಿ ಸಿಗ ನೋಡ್ರಿ.
ಈ ಬ್ಯಾಟ್ರಿ ಕೊಡು.
ಕೊಡ್ರಿ.
ಬಾಲ ಇಟ್ಟು ದೊಡ್ಡದೈತಿಲ್ರಿ.
ಮತ್ತೆ ಹೆಂಗೆ ಮಾಡಿದ್ರಿ ಸರ?
ಏ, ಏನಿಲ್ಲ ಗಪ್ಪ.
ಜನ ಹೆಂಗೆ ಕೊಟ್ಟಾರ ಅದನ್ನ?
ಏ ಬೇಡ, ಒಟ್ಟ ಕೈ ಹಾಕ್ಬಾರ್ದು.
ಇವನ್ನೆಲ್ಲ ಕಾಲನು ಸರ, ಇದನ್ನ ಇಷ್ಟು ಕರೆಕ್ಟಾಗಿ ಹಿಡ್ಕೋಬೇಕು ನೀವು. ಗೊತ್ತದ.
ಇಲ್ಲಿ ಕೊಟ್ಟಾಗ ಬರ್ರಿ, ಇಲ್ಲಿ ಹಿಡ್ಯಾಕ ಅನುಕೂಲ ಐತಿ ಒಳಗೆ.
ಸರ. ಸರ, ಇಲ್ಲೇ ಐತ್ರಿ.
ಇಲ್ಲಿ ಒಳಗೆ ಬರ್ರಿ, ಈಗ ಅಲ್ಲೇ ಐತಿ ನೋಡಿ.
ಬರ್ಲೇನು ಸರ್ ನಾನು?
ಹಡಗಪ್ಪ.
ಅವ್ವಾ.
ಕರೆಕ್ಟ್ ಸಿಗುವಂತದ.
ಯಪ್ಪ ಸರ್, ಕೈ ಬಿಟ್ರಿ ಮತ್ತೆ ನಮ್ಮ.
ಏ,
ಏ ಎಣ್ಣ, ಸರಿ ಹಿಂದಕ್ಕೆ. ಇಲ್ಲಿ ಬ್ಯಾಟ್ರಿ ಇಡಿ. ಯವ್ವ, ಅವ್ರಿ ಕೈ ಬಿಟ್ರಿ ನನ್ಗ ಬರ್ತೈತ್ರಿ ಸರ.
ನೀವು ನಡ್ರಿ ಅಕ್ಕ, ಬಿಡಂಗಿಲ್ಲ ಗಪ್ರಿ. ನೀವು ಯಾಕೆ ರಜೆ ರಸಲ್ ವೈಪರ್.
ಅಪ್ಪ ಎಂತ.
ಆ ಇದನ್ನ ಕೊಡ್ರಿ, ಸ್ಟಿಕ್ ಕೊಡ್ರಿಲ್ಲ.
ಏನು ಕೊಡ್ರಿ?
ನಾ ಇದನ್ನ.
ಇದನ್ರಿ?
ಹಾಂ, ಸರಿ ಕೊಡ್ಕ.
ತೋರಿ
ಅದು.
ಸರ. ನಿಂದ್ರಿ, ಅದಕ್ಕೆ ಬರ್ರಿ ಸರ, ನಿಂದ್ರಿ.
ಸರ್.
ಇವು.
ಅಲ್ಲಿ ಒಳಗಡೆ ಚೀಲ ಐತಿ, ತೊಗೊಂಬರ್ರಿ.
ಹ್ಞೂ ಸರ್.
ಚೀಲ ಇಟ್ಟರಿ, ಇಲ್ಲಿ ತಗೊಂಬರ್ರಿ ಸರ್.
ಬ್ಯಾಟ್ರಿ.
ಸರಿ ಸರಿ ಸರ್, ಬಿಡಬೇಡ ಸರ್.
ಅಲ್ಲಿ ಏ ಬಿಡಂಗಿಲ್ಲ, ಬ್ಲ್ಯಾಕ್ ಚೀಲ ತೊಗೊಂಬರ್ರಿ.
ಇಲ್ಲ ಸರ್, ಇವ್ ಹೋಗ್ರಿ ಸರ, ಚೀಲ ತಗೊಂಬರ್ರಿ ಮೊದಲೇ.
ಸರಿ.
ಒಳಗಡೆ ಒಳಗೆ ಪ್ರಕಾರ ಯಾಕೆ?
ಇದ್ರಾಗ ಇದ್ದ ಉಳ್ದಿದ್ ದೊಡ್ಡ ಮಾತ್ರಿ ಇವತ್ತು ನಾನು.
ಹೌದ್ರಿ?
ಹ್ಞೂ ರೀ, ಅವಾಗ ನಡಗುಟ್ಟೈತ್ರಿ, ಒಟ್ಟ ನಡಗ ನಿಂದ್ರಲ್ರಿ.
ವಿಡಿಯೋ ಅಲ್ಲಿ ಹಿಡ್ಕೊಂಡ್ಬಿಡ್ರಿ ಕರೆಕ್ಟ್ ಅದ್ರ ಕಡೆ.
ಹೋರಿ.
ಕ್ಯಾಮ್ರಾ ರೀ.
ಕ್ಯಾಮ್ರಾ ಕರೆಕ್ಟ್ ಐತ್ರಿ.
Russell viper.
Battery.
ತೋಡ್ ಹಾಕ್ರಿ, ಮತ್ತೆ ವಾಪಸ್ ಬಂದ್ಗಿಂದಿತ್ರಿ ಸರ, ತಡಗ್ನ ರೀ.
ಮುಗೀತ್ರಿ
Sir sir.
Thanks ರೀ ಸರ, ಪುಣ್ಯ ಆತಲ್ರಿ ನಿಮಗೆ.
Sir, thank you very much sir. Poisonous snake ಅಲ್ಲ ಸರ್, ಇದು ಭಾರಿ
ಹೆವಿ ಸರ.
ಅಲ್ಲ ಸರ್ ನಿಮ್ಗೆ?
ಇಲ್ಲ ಸರ.
ಈಗ ಒಂದು 2-3 ವರ್ಷದಿಂದ ನೋಡ್ರಿ ಸರ್, ಡ್ಯಾನಿಯಲ್ ಮಾರ್ಟಿನ್ ಅಂತ ಅವನ ಹೆಸರು ರೀ.
ಹಾಂ ರೀ.
ಸರ್, ಅದನ್ನ ಹ್ಯಾಂಗೆ ಹಿಂಬಾಲೆ ಇಟ್ಕೊಂಡು ಹೋಗ್ತೀರಿ ನೀವು?
ಬಾಗಲಕೋಟದಾಗ ಇಂಥವು ದಿನಾ ಮೂರು ಮೂರು ಹೇಳ್ತಾರಲ್ಲ ಸರ್. ಅವ್ರಿಗೆ ಟ್ರೈನಿಂಗ್ ಆಗೈತಿ ಮತ್ತು ಆದರೂ ಶಾಣೆತನೂ ಭಾಳ ಬೇಕು, ಧೈರ್ಯ ಭಾಳ ಬೇಕು ಇದಕ್ಕೆ. ಮತ್ತು ಸರ್ವಿಸ್ ಮೈಂಡೆಡ್ ಇರ್ಬೇಕಲ್ಲ, ಹಗಲಿ ರಾತ್ರಿ ಬರೋದು. ಸರ್, ಮಕ್ಕಳು ತಮಗೆ?
ಇಬ್ಬರು ಅದಾರ ಸರ್.
ಏನೇನು ಮಾಡ್ತಾರೆ ಸರ್?
ಒಬ್ಬ ಈಗ UKG ಅದನ್ರ.
ಹ್ಞೂ.
ಒಬ್ಬನ ವಾಸ ಮಾಡತ್ರಿ.
ಹೆವಿ ಕೆಲಸ.
ಸರ್, ಅದು ಏನು ಚೀಲ ಕಡದ್ಗಳು ಕಡಿದಿಲ್ಲಲ್ಲ ಸರಿ ಸರ್ ಅದು.
ಏ ಬಿಟ್ಟಂಗ ತೋರಕ್ಕದ.
Sir, thank you very much ರೀ ಸರ್.
ಅದನ್ನ ಓದ್ ಬಿಡ್ತಾನ, ಸಮಾಧಾನ ಇರಂಗಿಲ್ಲ ನಮ್ಗೆ.
ಸರ್ ತಮ್ಮಲ್ಲಿ.
ಸರ್.
ಅದನ್ನ ಓದ್ ಬಿಡ್ತಾನ ರೀ.
ಸರ್, ಹ್ಞೂ ಸರ್.
ಒಟ್ಟ ಸಮಾಧಾನ ಇರಂಗಿಲ್ಲ.
ಹೌದಲ್ಲ ಸರ್? ಈಗ ರಾತ್ರಿನ ಬಿಡ್ತೀರಿ ಸರ್?
ಏ, ಈಗ ಬಿಟ್ಟ ಹೋಗ್ಬೇಕು.
ಎಲ್ಲಿ?
ಸರ್, ಅದು ಫಸ್ಟ್ ಬಂದಿದ್ದಾಗ ಇಲ್ಲೇ ರೀ ಸರ.
ಇಲ್ಲಿ ಬಂತ್ರಕ್ಕದ.
ಇಲ್ಲೇ ಬಂದಿತ್ತು ರೀ ಅದು.
ಸರ್, ಈಗ ಒಂದು 2-3 ಸಲ ನಮಗೆ ಭೇಟಿ ಆಗೈತೆ ಸರ್ ಅದು. ನಾವು ಏನು ಅದನ್ನ ಇರ್ಲಿ ಬಿಡಪ್ಪ, ಹೊಲ್ದಾಗ ಅದು ಇಲ್ಲಾರ ಜಾಗ ಯಾವ್ದೈತಿ ಅಂತೇಳಿ ಗಪ್ಪ ಅಷ್ಟು ಲಕ್ಷ ಮಾಡ್ತಿದ್ದಿಲ್ಲ ಸರ್.
ಹಾಂ ರೀ. ಹ್ಞೂ. ವೈಪರ್ ಸ್ನೇಕ್ಸ್ ಏನೋ ಸಿಕ್ಕೊಂಡ್ರೆ ರಿಲೀಸ್ ಯಾವಾಗಲೂ ಹಿಂಗೆ ಮಾಡ್ತ ಬರ್ರಿ. ಆ್ಯಕ್ಚುಲಿ ಅದು ನಿಮ್ಗೆ ಟಚ್ಚೇ ಆಗಬಾರ್ದು ಅವ, ಯಾಕಂದ್ರೆ ಸ್ವಲ್ಪ ಬೈಟ್ ಆತಂದ್ರೂ ಜೀವ ಹೋಗೋ ಚಾನ್ಸಸ್ ಭಾಳ ಇರುತ್ತೆ. ಇದು ರಿಲೀಸ್ ಮಾಡ್ಬೇಕಾದ್ರೂ ಭಾಳ ಅಂದ್ರೆ ಭಾಳ ಕೇರ್ಫುಲ್ಲಾಗಿ ರಿಲೀಸ್ ಮಾಡಬೇಕು. ಕಾಣ್ತಾ ಇದ್ದಾರೆ ರಸಲ್ ವೈಪರ್. ಇದ್ರ ಬಾಡಿ ಮ್ಯಾಗ ಕಾಯಿನ್ ಕಾಯಿನ್ 10 ರೂಪಾಯಿ ಕಾಯಿನ್ ಇರ್ತಲ್ಲ, ಕಾಯಿನ್ ಟೈಪ್ ಇರ್ತೈತಿ. ಈಗ ವಿಡಿಯೋ ಮಾಡ್ತೈತಲ್ಲ, ಸಡನ್ ಆಗಿ ಬಂದು ಕ್ಯಾಮ್ರಾ ಗಿಮ್ರಾ ಕಡ್ದ ಕಡ್ದ ಬಿಡ್ತೈತಿ ಮಗಂದು, ಹೇಳಾಕ ಬರಂಗಿಲ್ಲ. ರಸಲ್ ವೈಪರ್ ದಾಸರ ಹಾವು ಅಂತಾರ. ಭಾಳ ಜನ ಮೊನ್ನೆ ಮೂರ್ನಾಲ್ಕು ಜನ ಕಾಮೆಂಟ್ ಮಾಡಿದ್ರು, ಸರ ದಾಸರ ಹಾವು ಅಂದ್ರೆ ರಸಲ್ ವೈಪರ್ ಬಗ್ಗೆ ವಿಡಿಯೋ ಮಾಡೋದು ಅಂತೇಳಿ. ಆ್ಯಕ್ಚುಲಿ ಇದ್ರ ರಸಲ್ ವೈಪರ್ ಬಗ್ಗೆ ವಿಡಿಯೋ ಮಾಡ್ಬೇಕಂದ್ರೆ ಇದು ಸಿಗೋದ ನೈಟ್ ಹೊತ್ತಿನಾಗ ಸಿಗುತ್ತೆ. ಡೇ ಟೈಮ್ದಾಗ ರಸಲ್ ವೈಪರ್ ಸಿಗೋದೇ ಇಲ್ಲ.